ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ಸೀನಿಯರ್ ರಿಪೋರ್ಟರ್ ಆದಂತಹ ದತ್ತರಾಜ್ ಪಡುಕೋಣೆ. ಡೆಸ್ಕ್ ಇಂದ ನೇರವಾಗಿ ಲೈವ್ ಅಲ್ಲಿ ಜಾಯ್ನ್ ಆಗಿದ್ದಾರೆ. ದತ್ತರಾಜ್, ಈ ಒಂದು ಬೌರಿಂಗ್ ಕ್ಲಬ್ ನ ಕರ್ಮಕಾಂಡ ನಾವೇ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ವಿ, ಈಗಂತೂ ಜೈಲ್ ಸೇರೋದ್ ಗ್ಯಾರಂಟಿ ಅಂತ ಅನ್ಸ್ತಿದೆ. ಸೊ ಸಮನ್ಸ್ ಸಹ ಜಾರಿಯಾಗಿದೆ. ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡೋದಾದ್ರೆ.
ಆ, ಶಿಲ್ಪ, ಈ ಒಂದು K P I D cell ಏನಿದೆ, ಕೆ ಪಿ I D ಕಾಯ್ದೆ ಕಾಯ್ದೆ ಸಂಬಂಧಪಟ್ಟಾಗ ಇದು ಕಂದಾಯ ಇಲಾಖೆಗೆ ಸೇರಿರ್ತಕ್ಕಂಥ ಒಂದು ಆ ಒಂದು ಸೆಲ್. ಅದರಲ್ಲಿ ಯಾವ್ಯಾವ ರೀತಿಯಾಗಿ ಈ ಹೂಡಿಕೆದಾರರಿಗೆ ಅನ್ಯಾಯ ಆಗುತ್ತೋ ಅಂಥ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇನ್ವೆಸ್ಟಿಗೇಷನ್ ಮಾಡುವಂತಹ ಒಂದು I A S ಅಧಿಕಾರಿ ಇರ್ತಕ್ಕಂಥ ಒಂದು ಟೀಮ್. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಈ ಬೋರಿಂಗ್ ಏನು ಕ್ಲಬ್ ಏನಿದೆ, ಈ ಬೋರಿಂಗ್ ಕ್ಲಬ್ನ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕಳೆದ ತಿಂಗಳ ಮೂರನೇ ತಾರೀಕಿನಂದು ಒಂದು ನೋಟಿಸು ಸರಬರಾಜಾಗುತ್ತೆ. ಅದೇ ರೀತಿಯಾಗಿ ಅಲ್ಲಿರ್ತಕ್ಕಂಥ ಬ್ಯಾಡ್ಮಿಂಟನ್ ವಿಭಾಗದ ಮುಖ್ಯಸ್ಥ ಏನಿರ್ತಾನೆ ಸಂದೀಪ್, ಆತನ ಕೈಗೆ ಬಂದು ಒಂದು ಪತ್ರ, ಈ ಬಿಸ್ವಾಸ್ ಏನಿದ್ದಾರೆ I A S ಅಧಿಕಾರಿ, ಈ ಆರ್ಥಿಕ ಅಪರಾಧಗಳ ಏನು ಒಂದು ಪ ಇದೇನಿದೆ ಆ ಒಂದು ಸೆಲ್ ಏನಿದೆ ಅಲ್ಲಿಂದ ಒಂದು ನೇರವಾಗಿ ಒಂದು ಲೆಟರ್ ಬರುತ್ತೆ. ಆ ಸಮನ್ಸನ್ನು ಸ್ವೀಕರಿಸಿರ್ತಕ್ಕಂತಹ ವ್ಯಕ್ತಿ ಸಂದೀಪ್ ನಂತರದಲ್ಲಿ ಅದನ್ನು ಹಾಗೇ ಮುಚ್ಚಿಡಬೇಕು ಅಂತ ಹೇಳಿ ಅಲ್ಲಿರ್ತಕ್ಕಂಥ I A S ಅಧಿಕಾರಿಗಳಿರ್ಬೋದು, I P S ಅಧಿಕಾರಿಗಳಿರ್ಬೋದು, I R S I R S ಅಧಿಕಾರಿಗಳಿರ್ಬೋದು, ಮತ್ತು B B M P B D ಅಧಿಕಾರಿಗಳನ್ನು ಹಂಗೇ ಕೊಂಡ್ಕೊಂಡು ಈ ಕೇಸನ್ನು ಅಲ್ಲೇ ಮುಚ್ಚಾಕಬೇಕು ಅಂತ ಕೂತಿರ್ತಾರೆ. ಇದಾದ ಬಳಿಕ ನಮ್ಮ ಬಿ ಟಿ ವಿಗೆ ಸಂಪೂರ್ಣವಾದಂತಹ ದಾಖಲೆಗಳು ದೊರೀತವೆ. ಮೊದಲಿಗೆ ಈ ಬಾಗೇಪಲ್ಲಿ ಹತ್ರ ಇರ್ತಕ್ಕಂಥ ಒಂದು ಇಪ್ಪತ್ನಾಲ್ಕು ಎಕರೆ ಜಾಗ ಇದೆ. ಆ ಜಾಗದಲ್ಲಿ ಬರೀ ಅದರ ಬೆಲೆ ಬಂದು ಹನ್ನೆರಡು ಕೋಟಿ ಅಷ್ಟೇ. ಈ ಒಂದು ಜಾಗವನ್ನು ಇಂಪ್ರೂವ್ಮೆಂಟ್ ಮಾಡಿ ಅಲ್ಲಿರ್ತಕ್ಕಂಥ ಸದಸ್ಯರಿಗೆ ಹಂಚಬೇಕು ಅಂತ ಹೇಳಿ ಇಲ್ಲಿನ ಕ್ಲಬ್ ಕಮಿಟಿ ಮೆಂಬರ್ಸ್ಗಳು ಎಲ್ಲ ರೆಡಿ ಮಾಡ್ಕೊಂತಾರೆ. ಇಲ್ಲಿ ಖಜಾಂಚಿಗಳಿರ್ಬೋದು, ಅಧ್ಯಕ್ಷರಿರ್ಬೋದು, ಸೆಕ್ರೆಟರಿಗಳಿರ್ಬೋದು, ಇವರೆಲ್ಲರೂ ಕೂಡ ರೆಡಿ ಮಾಡ್ಕೊಂಡು ವ್ಯವಹಾರಗಳನ್ನ ಶುರು ಮಾಡ್ಕೊಂತಾರೆ. ಅಲ್ಲಿ ಅಲ್ಲಿರ್ತಕ್ಕಂಥ ಜಮೀನುಗಳನ್ನು ಇಪ್ಪತ್ನಾಲ್ಕು ಎಕರೆಯಲ್ಲಿ ಯಾರ್ಯಾರು ರೈತರಿದ್ದಾರೆ ಆ ರೈತರ ಜಮೀನನ್ನು ಸಂಪೂರ್ಣವಾಗಿ ತೆಗೆದುಕೊಂಡು ಅಲ್ಲಿ ನೂರು ಕೋಟಿಯಷ್ಟು ಅಮೌಂಟು ಇಪ್ಪತ್ನಾಲ್ಕು ಎಕರೆಗೆ ಅಂತ ಹೇಳಿ ಶುರು ಮಾಡ್ಕೊಂತಾರೆ. ಇಲ್ಲಿ ಇಪ್ಪತ್ನಾಲ್ಕು ಎಕರೆಯನ್ನು ತೆಗೆದುಕೊಂಡು ನೂರು ಅಲ್ಲಿ ಇರ್ತಕ್ಕಂತಹ S R value standard rate ಅಥವಾ ಮಾರ್ಕೆಟ್ ರೇಟನ್ನು ಹಾಕಿದ್ರೂ ಕೂಡ ಹತ್ತರಿಂದ ಹನ್ನೆರಡು ಕೋಟಿ ಕೊಡ್ಬೋದಾಗಿದೆ. ಆದರೆ ಇಲ್ಲಿ ಹತ್ತರಿಂದ ಹನ್ನೆರಡು ಕೋಟಿ ಬದಲು ನೂರು ಕೋಟಿ ಅಂತ ಹೇಳಿ ಅಲ್ಲಿರ್ತಕ್ಕಂಥ ಮೆಂಬರ್ಸ್ಗಳ ಹತ್ರ ಕೇಳಬೇಕು, ಇಂಥ ಒಂದು ಡೆವಲಪ್ಮೆಂಟ್ ಮಾಡ್ತಾ ಇದ್ದೀವಿ, ಅಲ್ಲಿ ಲೇಔಟ್ ಮಾಡಿ ನಂತರದಲ್ಲಿ ನಿಮ್ಮ ಉದ್ಧಾರವನ್ನು ಮಾಡ್ತೀನಿ ಅಂತ. ಅಲ್ಲಿ ಬಾಗೇಪಲ್ಲಿಯಲ್ಲಿ ರೇಟೇ ಇಲ್ಲ, ಆದರೆ ಆ ರೇಟನ್ನ ಇಲ್ಲಿ ಗುಳುಂ ಮಾಡಬೇಕು ಅಂತ ಕೂತಿರ್ತಾರೆ. ಇಂಥ ಒಂದು ಸಂದರ್ಭದಲ್ಲಿ ಈ ಭಾಸ್ಕರ್ಗೆ ಈ ಸುದ್ದಿಯನ್ನ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಬಿ ಟಿ ವಿ ಭಾಸ್ಕರ್ ಹಾಗೆ ಈ ಕಮಿಟಿ ಈ ಒಂದು ಕ್ಲಬ್ ಇದೆ, ಬೌರಿಂಗ್ ಕ್ಲಬ್, ಆ ಬೋರಿಂಗ್ ಕ್ಲಬ್ನ ಸಂಪೂರ್ಣವಾದಂತಹ ಕರ್ಮಕಾಂಡಗಳನ್ನು ನಾವು ಬಯಲಿಗೆಳಿತಾ ಇರ್ತೀವಿ. ಆ ಒಂದು ಸಂದರ್ಭದಲ್ಲಿ ಹೆದರದಂತಹ ಭಾಸ್ಕರ್ ಅಧ್ಯಕ್ಷ ಏನಿದ್ದಾನೆ, ಬೋರಿಂಗ್ ಕ್ಲಬ್ನ ಅಧ್ಯಕ್ಷ, ಇಪ್ಪತ್ತೇಳನೇ ತಾರೀಕು, ಕಳೆದ ತಿಂಗಳ ಇಪ್ಪತ್ತೇಳನೇ ತಾರೀಕು ಒಂದು ರಾಜೀನಾಮೆ ಕೊಟ್ಟು ಅಲ್ಲಿಂದ ಪರಾರಿ ಆಗ್ತಾನೆ. ಅದಾದ ಬಳಿಕ ಇದೇ ತಿಂಗಳ ನಾಲ್ಕನೇ ತಾರೀಕಿನಂದು ನೇರವಾಗಿ ಹೋಗಿ ಏನು ಜಿಲ್ಲಾ ರಿಜಿಸ್ಟರ್ಗೆ ಹೋಗಿ ಇಲ್ಲಿ ಅಕ್ರಮ ಆಗಿದೆ ಹೌದು, ಇದರ ನಂದೇನು ತಪ್ಪಿಲ್ಲ ಸ್ವಾಮಿ, ಉಳಿದಿರ್ತಕ್ಕಂಥ ಸೆಕ್ರೆಟರಿ ಇದ್ದಾರೆ, ಉಳಿದಿರ್ತಕ್ಕಂಥ ಕಮಿಟಿ ಸದಸ್ಯರಿದ್ದಾರೆ, ಇವರೆಲ್ಲರೂ ಕೂಡ ಇನ್ವಾಲ್ವ್ಮೆಂಟ್ ಇದೆ, ನಾನು ಇಲ್ಲಿಂದ ಎಸ್ಕೇಪ್ ಆಗ್ತೀನಿ ಅಂತ ಹೇಳಿ ಅಲ್ಲಿ ಒಂದು ಪತ್ರವನ್ನು ಜಿಲ್ಲಾ ರಿಜಿಸ್ಟರ್ಗೆ ಕೊಟ್ಟು ಅಲ್ಲಿಂದ ಎಸ್ಕೇಪ್ ಆಗ್ತಾನೆ. ಇದಾದ ಬಳಿಕ ಈಗ ಇನ್ವೆಸ್ಟಿಗೇಷನ್ನು ಮತ್ತೆ ಈಗ ಸಮನ್ಸ್ ಹೇಳಿರೋ ಸಮನ್ಸ್ನಲ್ಲಿ ಹೇಳಿರೋ ಪ್ರಕಾರ ಅಧಿಕಾರಿಗಳ ಮುಂದೆ, ಈ ಕಂದಾಯ ಇಲಾಖೆ ಅಧಿಕಾರಿಗಳು ಕೆ ಪಿ I ಡಿಯಲ್ಲಿ ಯಾರ್ಯಾರಿದ್ದಾರೆ ಆ ಅಧಿಕಾರಿಗಳ ಮುಂದೆ ಇದೇ ತಿಂಗಳ ಹತ್ತನೇ ತಾರೀಕು ಹೋಗಿ ಹಾಜರಾಗಬೇಕು. ಅದಾದ ಬಳಿಕ ಅವರವರು ಕೇ ಅವ್ರು ಕೇಳಿರ್ತಕ್ಕಂಥ ಯಾವ್ಯಾವ ದಾಖಲೆಗಳಿದ್ದಾವೆ ಆ ದಾಖಲೆಗಳನ್ನು ಒಪ್ಪಿಸುವಂತಹ ಕೆಲಸಗಳನ್ನು ಮಾಡಬೇಕಾಗತ್ತೆ. ಅಂದರೆ ಇಲ್ಲಿ ಭೂ ಹಗರಣ ಇರ್ಬೋದು, ಈಗ ನೂರು ಕೋಟಿಯಷ್ಟು ಭೂ ಹಗರಣ ಇರ್ಬೋದು, ಕಾಮಗಾರಿ ತ್ರಿಶೂಲ್ ಬಿಲ್ಡ್ ಬಿಲ್ಡರ್ಸ್ಗೆ ಕೊಟ್ಟಿರ್ತಕ್ಕಂಥ ಮುನ್ನೂರು ಕೋಟಿಯಷ್ಟು ಈ ಒಂದು ಎರಡ್ ಸಾವಿರದ ಹದಿನೆಂಟರಿಂದ ಇಲ್ಲಿಯವರೆಗೂ ಯಾವ್ಯಾವ ಕಾಮಗಾರಿ ನಡೆದಿದ್ವು, ಲೇಔಟ್ಗಳಾಗಿದ್ವು, ಕಟ್ಟಡದ ಇಂಟೀರಿಯರ್ ಇರ್ಬೋದು, ಮತ್ತೆ ಹೊರಗಡೆ ಇರ್ತಕ್ಕಂಥ ಕಟ್ಟಡ ಇರ್ಬೋದು, ಮತ್ತೆ ಪೀಠೋಪಕರಣಗಳಿರ್ಬೋದು, ಇದೆಲ್ಲ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಎಲ್ಲ ದಾಖಲೆಗಳನ್ನು ತಂದು ತಗೊಂಡು ಬರಬೇಕು ಅಂತ ಹೇಳಿ ಹೇಳಿದ್ದಾರೆ. ಈ ದಾಖಲೆಗಳನ್ನ ತೆಗೆದುಕೊಂಡು ಹೋಗಿ ಕೊಟ್ಟಿದ್ದೇ ಹೋದಾದರೆ ಇಲ್ಲಿರ್ತಕ್ಕಂಥ ಈ ಹಿಂದೆ I M A case ಏನು ಹಲಾಲ್ ಅಂತ ಹೇಳ್ತಾರೆ, ಒಂದು ರೂಪಾಯಿಗೆ ನಾನು ಮೂರು ರೂಪಾಯಿ ಬಡ್ಡಿ ಕೊಡ್ತೀನಿ ಅಂತ ಹೇಳಿ ಏನು ಕರ್ಸ್ಕೊಂತ ಇದ್ರು, ಅದೇ ರೀತಿಯಾದಂತಹ ಕೇಸು ಈ ಒಂದು ಕ್ಲಬ್ ಬೌರಿಂಗ್ ಕ್ಲಬ್ನ ಕೇಸು ಕೂಡ ಆಗುವಂಥ ಸಾಧ್ಯತೆಗಳಿದ್ದಾವೆ. ಯಾಕಂತ ಹೇಳಿದ್ರೆ ಈ ಹಿಂದೆ ಐದು ವರ್ಷದ ಹಿಂದೆ I M A case reveal ಆಯಿತು. ಅದಾದ ಬಳಿಕ ಸಾಕಷ್ಟು ಅಧಿಕಾರಿಗಳು ಅಲ್ಲಿರ್ತಕ್ಕಂಥ I M A Mansoor Khan ಇರ್ಬೋದು, ಎಲ್ಲರೂ ಕೂಡ ಇದರಲ್ಲಿ ಇನ್ವಾಲ್ವ್ಮೆಂಟ್ ಆಗಿ ಜೈಲು ಸೇರಿದರು. ಅದೇ ರೀತಿಯಾಗಿ ಇಲ್ಲೂ ಕೂಡ ಆರು ಜನ ಇಲ್ಲಿ ಸೆಕ್ರೆಟರಿಗಳಿರ್ಬೋದು, ಅಧ್ಯಕ್ಷ ಇರ್ಬೋದು ಬೌರಿಂಗ್ ಕ್ಲಬ್ನಲ್ಲಿ, ಇವರೆಲ್ಲರೂ ಕೂಡ ಒಂದು ವೇಳೆ ದಾಖಲೆಗಳನ್ನು ಸರಿಯಾದ ರೀತಿಯಲ್ಲಿ ಕೊಟ್ಟಿಲ್ಲ ಅಂತ ಹೇಳಿದ್ರೆ ಪಕ್ಕ ಹತ್ತು ವರ್ಷ ಜೈಲಿಗೆ ಹೋಗಿ ಕೂತ್ಕೊಳ್ಳೋದು ಶತಸಿದ್ಧ ಅಂತ ಕಾಣಿಸುತ್ತೆ. ಯಾಕಂತ ಹೇಳಿದ್ರೆ ಇಂತಹ ಒಳಗಡೆ ಕೂತ್ಕೊಂಡು ಏನು ಯಾವ ರೀತಿಯಾಗಿ ವ್ಯಕ್ತಿಗಳನ್ನು ಅಥವಾ ಒಳಗಡೆ ಇರ್ತಕ್ಕಂಥ ಒಂದು ಬೌರಿಂಗ್ ಕ್ಲಬ್ ಹೆಸರು ಹೇಳ್ಕೊಂಡು ಯಾವ ರೀತಿಯಾಗಿ ಲೂಟಿ ಮಾಡ್ಬೋದು ಅಂತ ಗೊತ್ತಾಗುತ್ತೆ. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಈಗ ಹೂಡಿಕೆದಾರರು ಅಥವಾ ಒಳಗಡೆ ಇರ್ತಕ್ಕಂಥ ಕೆಲ ಸದಸ್ಯರು ಧ್ವನಿ ಎತ್ತುವಂತಹ ಕೆಲಸಗಳು ಮಾಡಿದ್ರು. ಈ ಕಮಿಟಿ ಏನಿದೆ ಇದು ಸೂಪರ್ ಸೀಡ್ ಆಗಬೇಕು ಅಂತ ಹೇಳಿ ಕೂತರು. ಆದರೆ ಇಷ್ಟವರೆಗೂ ಕೂಡ ಅಲ್ಲಿದ್ದ ವ್ಯಕ್ತಿಗಳು ಯಾರಿಗೂ ಕೂಡ ಸಹಕಾರಿ ಇಲಾಖೆ ಇಲಾಖೆ ಇರ್ಬೋದು ಅಥವಾ ಬೇರೆ ಇಲಾಖೆ ಇರ್ಬೋದು, ಎಲ್ರಿಗೂ ಕೂಡ ಲಂಚವನ್ನು ಕೊಟ್ಟು ಅಲ್ಲಿ ಸಣ್ಣಗೆ ಮಾಡುವಂತಹ ಕೆಲಸಗಳನ್ನು ಮಾಡಿದರು. ಮತ್ತು ಅದಲ್ಲದೆ ಸ್ಪೆಷಲ್ ಆಗಿ ಮೆಂಬರ್ಸ್ಗಳನ್ನ ಎರಡ್ ಸಾವಿರದ ಹದಿನೆಂಟರಿಂದ ಹೊಸ ಹೊಸ ಮೆಂಬರ್ಸ್ಗಳನ್ನು ಅವರನ್ನು ಕ್ರಿಯೇಟ್ ಮಾಡಿ ನಂತರ ಒಳಗಡೆ ಇರ್ತಕ್ಕಂಥ ಹುಳುಕನ್ನು ತೊಳ್ಕೊಳ್ಳುವಂತಹ ಕೆಲಸವನ್ನು ಮಾಡ್ತಾಯಿದ್ರು. ಆದರೆ ಬಿ ಟಿ ವಿ ಎಲ್ಲ ವಿಚಾರವನ್ನು ಹೊರಗಡೆ ತರುವಂತಹ ಕೆಲಸವನ್ನು ಮಾಡಿದೆ. ಈ ಒಂದು ವಿಚಾರ ಸಂಬಂಧಪಟ್ಟ ಹಾಗೆ ಇದೀಗ ಜೂನ್ ಹತ್ತನೇ ತಾರೀಕು ಯಾವ ರೀತಿಯಾಗಿ ಇನ್ಫಾರ್ಮೇಷನ್ಗಳನ್ನು ಅಥವಾ ದಾಖಲೆಗಳನ್ನು ಹದಿನೇಳು ದಾಖಲೆಗಳನ್ನು ಕೇಳಿದಾರಲ್ಲ, ಆ ದಾಖಲೆಗಳ ಸಮೇತ ಒಂದು ವೇಳೆ ಅವರಿಗೆ ತೆಗೆದುಕೊಂಡು ಹೋಗಿ ಕೊಟ್ಟರೆ ಅಧಿಕಾರಿಗಳಿಗೆ ಕೆ ಪಿ I D ಆ್ಯಕ್ಟಲ್ಲಿ ಯಾರು ಒಂದು ಈಗ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ ಅವರಿಗೆ ಕೊಡುವಂತಹ ಕೆಲಸಗಳು ಮಾಡಬೇಕು. ಕೊಟ್ಟಿಲ್ಲ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ಯಾರ್ಯಾರು ಎಷ್ಟೆಷ್ಟು ಪ್ರಾಪರ್ಟಿಗಳು ಮಾಡ್ಕೊಂಡಿದ್ದಾರೆ, ಯಾರ್ಯಾರು ಇಲ್ಲಿ ನಿರ್ದೇಶಕರು ಇರ್ಬೋದು, ಅಧ್ಯಕ್ಷರು ಇರ್ಬೋದು, ಯಾರ್ಯಾರು ಸೆಕ್ರೆಟರಿ ಇರ್ಬೋದು, ಖಜಾಂಚಿ ಇರ್ಬೋದು, ಎಷ್ಟೆಷ್ಟು ಪ್ರಾಪರ್ಟಿಗಳನ್ನು ಮಾಡ್ಕೊಂಡಿದ್ದಾರೆ ಅದೆಲ್ಲದರ ಮೇಲೆ ಮುಟ್ಟುಗೋಲು ಹಾಕೊಂಡು ಅದನ್ನು ಹರಾಜು ಮಾಡಿ ನಂತರದಲ್ಲಿ ಅಲ್ಲಿರ್ತಕ್ಕಂಥ ಯಾವ್ಯಾವ ರೀತಿಯಲ್ಲಿ ಅನ್ಯಾಯ ಆಗಿದೆ ಅದ್ರ ಬಗ್ಗೆ ಇನ್ವೆಸ್ಟಿಗೇಷನ್ ಆಗುವಂತಹ ಕೆಲಸಗಳಾಗ್ತವೆ. ಒಟ್ಟಿನಲ್ಲಿ ಹೇಳೋದಾದರೆ ಬೌರಿಂಗ್ ಕ್ಲಬ್ನಲ್ಲಿ ಇಷ್ಟವರೆಗೂ ಕೂಡ ಯಾವುದೇ ರೀತಿಯ ಒಂದು ಕಪ್ಪು ಚುಕ್ಕೆ ಇರಲಿಲ್ಲ. ಆದರೆ ಎರಡು ಸಾವಿರದ ಹದಿನೆಂಟರಿಂದ ಇಲ್ಲಿಯವರೆಗೂ ಕೂಡ ಸಾಕಷ್ಟು ಎಷ್ಟು ದುಡ್ಡಾಗುತ್ತೆ ಅಷ್ಟನ್ನ ಬಾಚ್ಕೊಂಡು ತಮ್ಮ ಮನೆಯನ್ನ ಇಂಪ್ರೂವ್ಮೆಂಟ್ ಮಾಡ್ಕೊಳ್ಳೋಣ ಅಂತ ಹೇಳಿ ಲಕ್ಸುರಿಯಾಗಿ ಬದುಕುವಂತಹ ಕೆಲಸಗಳು ಮಾಡಿದ್ದಾರೆ. ಆದರೆ ಉಪ್ಪು ತಿಂದವರು ನೀರು ಕುಡಿಲೇಬೇಕು. ಆ ಕಾರಣಕ್ಕೋಸ್ಕರ ಈ ಒಂದು ಅಂತಸ್ತು, ಆಸ್ತಿ ಅಂತಸ್ತು ಯಾರ್ದೋ ಒಂದು ದುಡ್ಡಿಂದ ಈ ರೀತಿಯಲ್ಲಿ ಸಂಪತ್ತನ್ನು ಮಾಡಿದ್ದಾರೆ, ಅದೆಲ್ಲವೂ ಕೂಡ ಹರಾಜಾಗಬೇಕು. ಅದೇ ರೀತಿಯಾಗಿ ಮೊದಲು ಮುಟ್ಟುಗೋಲು ಹಾಕಬೇಕು ಅನ್ನೋದು ಈಗ ಅಲ್ಲಿರ್ತಕ್ಕಂಥ ಪಾಪದ ಮೆಂಬರ್ಸ್ಗಳೇನಿದ್ದಾರೆ ಕೇಳ್ಕೊತಾ ಇದ್ದಾರೆ. Shilpa.
Yes, thank you Dattaraj ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.